ಕಾವು.
ಓ.
ಒಂಚೂರು ನೀರು ತೊಗೊಂಬರ ಕೈ ತಕೊಲಕ.
ಹಾ ಬನ್ಗಪ್ರಿ, ಹೇಳ್ರಿ. ಹೋರಿ ಸಂತಿ ಮಾಡ್ಕೊಂಡ್ ಬರೋರಿ, ಹುಡುಗ ಹಸು ಸಾಯತಾವ್. ಇನ್ನ ಎಷ್ಟ್ ದಿವ್ಸ ಉಪವಾಸ ಕೆಡ್ಬೇಕನ್ನತ್ತೀರಿ ನಮ್ಮನ್ನ?
ಏ ಏ ಎಲ್ಲರೂ ಕೂಡಿ ಕಾಡ್ಬೇಡ್ರಿ, ನಾ ಏನ್ರ ಸಂತೆ ಮಾಡ್ಕೊಂಡ್ ಬರ್ತೀನಿ ತಗೋ ಇವತ್ತು. ಹಿಡಿದನ.
ಹಿಡ್ರಿ, ಕೈರ ತಕೊಂಡ್ ಹೋರ್ಲ್ಯಾ.
ಅದಕ್ಕೇನಾಗ್ತೈತಳ, ನಮ್ಮಂತ ರೈತರ ಬಾಳೆನ ಮಣ್ಣಾಗ ಹೋಗೋದೈತಿ.
ಏ ಅಪ್ಪು, ಏ ಬಸಣ್ಣ.
ನಿಂದೇನ್ವಾ, ನಿಂದೇನ್ ತರೋದೈತಿ?
ಯಪ್ಪ, ನಿನ್ ತರಾಸ ನನಗೆ ಗೊತ್ತಾಗೈತಿ. ಮನ್ಯಾಗ ಹುಡುಗರು ಹಸ್ದಾವ, ಕಿವ್ಯಾನ್ ಹೋಗಿ ಕೊಡ್ತೀನಿ, ಅಡ ಇಟ್ ಕಸಂದ ಸಂತೆ ಮಾಡ್ಕೊಂಬ.
ಏ ಯವ್ವ, ಈಗ ನಿನ್ ಮಗ ಸತ್ತನ ತಿಳ್ಕೊಂಡಿದ್ದೇನ? ನಾ ಇರೋ ತನಕ ನಿನ್ನ ಕಿವಾನ ಮಾರ್ಸ್ಬಿಡಂಗಿಲ್ವಾ? ನಾ ಏನ್ರ ಮಾಡಿ ಸಂತೆ ಮಾಡ್ಕೊಂಡ್ ಬರ್ತೀನಿ ತಗೋ. ಹಾ.
ಸುಮಾರು ಮೂರು ದಿನಗಳಿಂದ ಕಬ್ಬು ಬೆಳೆದಂತ ರೈತರು ಹೋರಾಟವನ್ನ ಮಾಡ್ತಾ ಇದಾರ.
ಬ್ಯಾಂಕ್ ಇಲೆಕ್ಷನ್ ಇದ್ದಾಗ ಹೊರಗೆ ಓಡಿ ಬರ್ತೀರಿ, ಇಲ್ಲಿ ಇದಕ್ ಬರ್ಬೇಕಾಗತ್ತಾ ನಿಮಗ?
ಇಡೀ ಸರ್ಕಾರನವತ್ತ ಕೆಡುವಂತ ಸ್ಥಿತಿ ಒಳಗೆ.
ಸಾಕಾಗಿ ಹೋಯ್ದು ಇವ್ರ ಸಲುವಂದ.
ಅಣ್ಣ ಯಾಕೆ ಫೋನ್ ಮಾಡ್ದ? ಹಲೋ ಅಣ್ಣ.
ಇನ್ನೂ ಎಷ್ಟು ದಿನ ಆತೆ ಹಳ್ಳಿ ಒಳಗೆ ಬಿದ್ದು ಸಾಯ್ತಿರೋ? ನಾನು ದಿನ ಟಿವಿ ಒಳಗೆ ನೋಡೇ ನೋಡಾತೀನಿ, ಕಬ್ಬಿನ ರೇಟ್ ಹೆಚ್ಚು ಮಾಡ್ರಿ, ಇಲ್ಲಾಂದ್ರೆ ನಾವು ಸ್ಟ್ರೈಕ್ ಮಾಡ್ತೀವಿ, ಹಂಗೆ ಮಾಡ್ತೀವಿ ಅಂತೇಳಿ ಸುಮ್ಮ ಆ ಸರ್ಕಲ್ನಾಗ ಬಂದು ಟೈರ್ ಸುಟ್ಟದ ಅದು ಸುಟ್ಟದ ಅಂತ ಮಾಡ್ಕೋತ ಕುಂಡಿರ್ತೀರಿ. ನಮಗಿಲ್ಲಿ ಆಫೀಸಿಂದ ಮನೆಗೆ ಹೋಗೋಕ್ಕಾಗಲ್ತು, ಮನೆಯಿಂದ ಆಫೀಸ್ಗೆ ಬರುವಾಗಲ್ತು. ಒಂದ ಕೆಲಸ ಮಾಡು ಸಾಕು, ನಿನ್ಕಿಂತ ಸಣ್ಣ ಹುಡುಗರೆಲ್ಲ ಸಾವಿರ ಹದಿನೈದು ನೂರು ರೂಪಾಯಿ ದುಡ್ಕೊಂಡು ತೊಂಬರತ್ತಾರ. ಇನ್ನ ಎರಡು ದಿನ ಆತ್ ನೀ ರೈತ ರೈತ ಅಂತ ಬಡ್ಕೋತಿ. ನಾ ಹೇಳೋದು ಕೇಳೋದ್ ಮಾತ, ಸುಮ್ಮ ನೀ ಮನ್ಯಾಗ ಅವ್ವ ಹೆಂಡ್ತಿಗೆಲ್ಲ ಕರ್ಕೊಂಡ್ ಬಂದ್ಬಿಡು, ನಿಮ್ಗೆಲ್ಲಾರಿ ನಾ ಸಾಕ್ತೀನೋ.
ಏ ಅಣ್ಣ, ಒಂದು ಟೈಮ್ಗೆ ನಾನು ಜೀವ ಬಿಡ್ತೀನಿ ಕರೆ, ಈ ನೆಲ ಬಿಟ್ಟ ನಾ ಯಾವತ್ತೂ ಬರಂಗಿಲ್ಲ.
ನಾ ನಂಬಿರೋ ಭೂಮಿ ತಾಯಿ ಯಾವತ್ತು ನನ್ನ ಕೈ ಬಿಡಂಗಿಲ್ಲೋ.
ಹ್ಮ್. ನಿಮ್ಮಂಥವ್ರಿಗೆ ಯಾವತ್ತೂ ಬುದ್ಧಿ ಬರಂಗಿಲ್ಲ, ಅಲ್ಲೇ ಬಿದ್ದ ಹಳ್ಳಿ ಒಳಗೆ ಸಾಯ್ರಿ.
<laughs> ಏ ಯಾಕೋ ಎರಡು ವರ್ಷದ ಹಿಂದಿಂದ ಮರ್ತೇನ, ಕರೋನಾ ಬಂದೈತೆ ಅಂತೇಳಿ ಓಡಾಡಿ ಸಿಟಿದಿಂದ ಹಳ್ಳಿಗೆ ಬಂದಿದ್ರಲ್ಲಕೋ, ಅವಾಗ ಹಳ್ಳಿ ಚಲೋ ಐತಿ, ಈಗ ಕೆಟ್ಟ ಆತನ. ಒಂದು ತಿಳ್ಕೊ, ಈ ಸುಮಾರು ಹಳ್ಳಿ ಒಳಗ ನೀ ಕಲ್ತ ದೊಡ್ಡ ನೌಕರಿ ಹಿಡಿದಿದ್ದು, ಎ ಸಿ ರೂಮ್ನ್ಯಾಗ ಕೂತ ಭಾಳ ದಿಮಾಕ್ ಮಾಡಕ್ ಹೋಗ್ಬೇಡ. ಓಡಾಡ.
ಏ ದೇವ್ರ, ಯಾಕಿಂತ ಶಿಕ್ಷೆ ಕೊಡಾತಿದ್ದಿ? ಕೈ ಬಂತುತ್ತ ಬಾಯಿ ಬರಲ್ಲ ಮಾಡತ್ತಿದ್ದಿ. ನಮ್ದೆಂತ ಜೀವನ ನೋಪ. ಬಸವನ, ಏ ಬಸವನ, ಏನ ಹಿಂಗೆ ಎಷ್ಟು ದಿನ ಸ್ಟ್ರೈಕ್ ಮಾಡೋದು? ಅಲ್ಲೋ ಅಣ್ಣ, ಕಬ್ಬ ತೆಲಿತನ ಬೆಳೆದ್ ನಿಂತತಿ, ಸುಮ್ ಫ್ಯಾಕ್ಟ್ರಿ ಕಳ್ಸಿಬಿಡೋನು, ಬಂದಟ್ ಬರ್ತತಿ. ಅವನವನ ಕಂಡಪಟ್ಟಿ ದೇನಿ ಮಾಡ್ಕೊಂತೀವು, ಒಂದು ತಾಡೇರ ಮುಡ್ತತಿ.
ಏ ಏ ತಮ್ಮ, ನಾವು ರೈತರ ಇಲ್ಲೇ ದೊಡ್ಡ ತಪ್ಪು ಮಾಡ್ತೀವಿ ನೋಡು, ಎಷ್ಟು ಬಂದಟ್ಟು ಬರ್ಲಿ ಅಂತೇಳಿ. ಏ ಬರೀ ನಾವ್ ಈಗಿಂದ ಅಷ್ಟ ವಿಚಾರ ಮಾಡಿದ್ರ ಮುಂದಿಂದ ನಮ್ಮ ಜೀವನ ಹೆಂಗಂತೇಳಿ ನಮಗ್ ಖಬರ ಇರೋದಿಲ್ಲ.
ಯಾಕೋ ಅಣ್ಣ, ನಂದಿದ್ ತಪ್ಪೈತನ?
ಹ್ಞೂ ತಪ್ಪ, ಭಾಳ ದೊಡ್ಡ ತಪ್ಪ. ಯಾಕೆ ಗೊತ್ತನ? ಸ್ವಲ್ಪ ನೀನ ವಿಚಾರ ಮಾಡಿ ನೋಡ. ಹತ್ತು ವರ್ಷದಿಂದ ಬಂಗಾರದ ಬೆಲೆ ಎಷ್ಟಿತ್ತ, ಮತ್ ಈಗ ಎಷ್ಟಾಗೈತಿ? ಹತ್ತು ವರ್ಷದಿಂದ ಪೆಟ್ರೋಲ್ ಬೆಲೆ ಎಷ್ಟಿತ್ತ, ಈಗ ಎಷ್ಟಾಗೈತಿ? ಅಷ್ಟ ಅಲ್ಲ, ಜಿ ಎಸ್ ಟಿ ಬೆಲೆ ಎಷ್ಟಿತ್ತ, ಮತ್ ಈಗ ಎಷ್ಟು ಏರೈತಿ? ಏ ಪ್ರತಿಯೊಂದು ವಸ್ತುದು ಬೆಲೆ ಏರ್ಲಾದತಿ. ಆದ್ರೆ ನಾವು ರೈತರ ಕಷ್ಟಪಟ್ಟು ಬೆಳೆದಿರೋದ ಒಂದು ಪರ್ಸೆಂಟು ಏರ್ವಾತು. ಅಲ್ಲೋ ತಮ್ಮ, ಮಾರ್ಕೆಟ್ನಾಗ ಹೋಗಿ ಬರೇ ಒಂದು ಲೀಟರ್ ನೀರಿನ ಬಾಟ್ಲಿ ತಗೊಂಡ್ರ ಇಪ್ಪತ್ತು ರೂಪಾಯಿ ತಗೋತಾರ. ಅಷ್ಟು ಸುದ್ದಿರೋ ನೀರ್ನ ನಾವು ವರ್ಷಾನುಗಟ್ಲೆ ಕಬ್ಬಿಗೆ ನೀರು ಹಾಸ್ತೀವಿ. ಅಷ್ಟ ಅಲ್ಲೋ, ಹಗಲ ರಾತ್ರಿ ಕಷ್ಟಪಟ್ಟ ಬೆವರು ಸುರಿಸಿ ರಕ್ತ ಬಸದ ಕಬ್ಬ ಫ್ಯಾಕ್ಟ್ರಿ ಕಳಿಸ್ಬೇಕು ಅನ್ಕೊಂಡ್ರ ನಾವು ಕಬ್ಬು ಖರ್ಚು ಮಾಡ್ರು ಔಷಧ ಕಥ ಗೊಬ್ಬರದ ಖರ್ಚು ಮಾಡುವಲ್ಲಾಗೈತಿವು. ಏ ತಮ್ಮ, ಬುತ್ತಿ ಕೊಟ್ಕೊಂಡ ದಿನ ಹೊರಗೆ ಯಾರು ದುಡಿಲಕ್ ಹೋಗ್ತಾರ ನೋಡ, ಅಂತವ್ರು ದಿವ್ಸಕ್ಕ ಸಾವಿರ ಹನ್ನೆರಡು ನೂರು ರೂಪಾಯಿ ಪಗಾರ ತಗೊಂಡ್ ಬರತ್ತಾರ. ಆದ್ರ ನಾವು ರೈತರ ಹಗಲ ರಾತ್ರಿ ಕುಂಡ್ಯಾಗ ಮಣ್ಣು ಹಾಕೊಂಡ್ ದುಡಿದ್ರು ಅವ್ವ ಅಪ್ಪ ಹೆಂಡ್ರ ಮಕ್ಕಳಿಗೆ ಒಂದ್ ಹೊತ್ತು ಕಮ್ಮಗಂಗ ಊಟ ಹಾಕೋತ ಹಾಕೋತು ನಮ್ಮ ಕೈಲಿ. ನಮ್ದೇ ಹತ್ರ ಜನ್ಮ. ಏ ಎಲ್ಲಾ ರೈತರ ಪರವಾಗಿ ಒಂದ್ ಮಾತು ಹೇಳ್ತಾನ, ಕಿವಿ ಕೊಟ್ಟು ಕೇಳ್ರಿ. ಈ ಸಲ ನಾವ್ ಬೆಳೆದಿರೋ ಕಬ್ಬಿಗೆ ಚಲೋ ರೇಟ್ ಕೊಟ್ರಿ ಫ್ಯಾಕ್ಟ್ರಿ ಕಬ್ಬ ಕಳಿಸ್ತೀವ, ಇಲ್ಲ ಅಂದ್ರ ನಮ್ಮ ಕೈಯಾರ ನಾವ ಕಬ್ಬಿಗೆ ಬೆಂಕಿ ಹಚ್ಚಿ ಸುಟ್ಟು ಬಿಡ್ತೀವ. ಅದ್ ಇನ್ನ ಪುರಡ್ಸೈತಿ. ಇಂಡಿಯಾ ಟಾಪ್ ತ್ರೀದಾಗ ಐತಿ ಅಂತೇಳಿ ಎಲ್ಲಾರು ಅನ್ಕೊಲತ್ರಿ. ಹಿಂಗ ನೀವು ರೈತರಿಗೆ ಮೋಸ ಮಾಡಿ ರೈತನ ಹೊಟ್ಟೆ ಮೇಲೆ ಹೊಡೆದ ನಿಮ್ ಬ್ಯಾಳಿ ಬೇಸ್ಕೊಲತ್ತಿರ್ತಿಪ್ಪ, ಮುಂದೊಂದಿನ ಇಡೀ ಜಗತ್ತ ಮಣ್ಣು ತಿನ್ಬೇಕಾಗ್ತೈತಿ. ಇಂಡಿಯಾ ಬೇಕಾದಷ್ಟು ಡಿಜಿಟಲ್ ಆಗ್ಲಿ, ರೊಟ್ಟಿ ಮಾತ್ರ ಡೌನ್ಲೋಡ್ ಮಾಡಿ ತಿನ್ನಕ್ ಬರಂಗಿಲ್ಲ, ನೆನ್ಪಿಟ್ಕೋರಿ.